ಮೇಡಮ್ ಈಗ ಆ ಕೋರ್ಟಲ್ಲಿ ರಿಜೆಕ್ಟ್ ಮಾಡಿದ್ವಿ.
ಬನ್ನಿ ಬನ್ನಿ ಇಲ್ಲಿ ಬನ್ನಿ.
ಈ ಕೋರ್ಟಲ್ಲೆಲ್ಲ ಹೌದು ಮೇಡಮ್.
ಕೋರ್ಟ್ ಬರೀ ಇವ್ರು ಅಲ್ವೇನ್ರಿ? ಏನಾಯ್ತು ಈಗ ಅದು?
ಅಶೋಕಣ.
ವಜಾ ಆಗೋಯ್ತಾ?
ಕ್ಯಾನ್ಸಲ್.
ಬನ್ನಿ ಅಣ್ಣ, ಅಲ್ಲಿಗೆ ಹೋಗಿ.
ಹೌದಾ?
ಅಶೋಕಣ, ಹಿಂಗೆ ಬನ್ನಿ.
ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಅದು ಕೊಡಿ, ಅದು ಅಪ್ಲಿಕೇಶನ್
ಕೊಡ್ರಿ.
ನಾನೇ ಹೆಲ್ಪ್ ಮಾಡಿದ್ದೆ ಅಲ್ವೇನಪ್ಪ ನಿನಗೆ?
ಹೌದು ಹೌದು ಮೇಡಮ್, ಹೇಳಿದ್ರು.
ಕೋರ್ಟಿಗೆ ಬಂದಾಗ ಒಂಥರ ಬರ್ತೀಯಾ, ಇಲ್ಲಿದಾಗ ಒಂಥರ ಇದೆಯಾ?
ಮಾನ್ಯತೆ ಇರ್ತಾರಲ್ಲ.
ಪಾಪ ಸ್ವಾಮಿ, ಇವಯ್ಯಂದು ಇದ್ರ ಕೇಸು ಭೌತಿಕತೆಗೆ ಇಟ್ಕೊಟ್ಟಿದ್ದು ನಮ್ಮ ಕೋರ್ಟಿಗೆ ಬಂದಿತ್ತು. ಅದಾದ್ಮೇಲೆ ಏನೋ
ಅದು 45 ಸರ್ವೆ ನಂಬರ್ ಒಬ್ಬರದೇ ಇದೆ ಮೇಡಮ್.
ಹ್ಮ್ ಹ್ಮ್ ಹೌದು, ಎರಡೇ ಸರ್ವೆ ನಂಬರ್ ಅಲ್ವಲ್ವಾ? ಇವ್ರಿಗೂ ಅವ್ರಿಗೂ ಏನೋ ಸಮಸ್ಯೆ ಇದೆ.
ಹೌದು ಮೇಡಮ್,
ಉಳ್ದಿದ್ದಕ್ಕೆ ಏನಕ್ಕೂ ಸಮಸ್ಯೆ ಇಲ್ಲ ಅಂದಿದ್ರು ಅವಾಗ ಮಾಡ್ಬಿಟ್ಟು ಇವು ಉಳ್ದಿದ್ದು ಎರಡು ಸರ್ವೆ ನಂಬರ್ ಏನೋ.
ಈ ಕೋರ್ಟ್ ಎಲ್ಲ ಕ್ಲಿಯರ್ ಆಗಿದೆ ಮೇಡಮ್.
ಹೌದು, ಮತ್ತೆ ಹಂಗಾರೆ ಕೋರ್ಟ್ ಆದೇಶದಂತೆ ಖಾತೆ ಅಲ್ವಾ?
ಈ ಕೋರ್ಟ್ ಎಲ್ಲ ಕ್ಲಿಯರ್ ಆಗಿದೆ.
ಇಲ್ಲ ಮೇಡಮ್, ಭೌತಿಕತೆ ಮಾಡೋದು ಸಾಕು ಅಷ್ಟೇ ಹೌದು.
ಹೌದಾ?
ಈಗ ಮಗ್ಗಗೆ ಹಿಂಗೆ ಹೋಗ್ಬಿಟ್ಟು ಹೋಗ್ಬೇಕಾ ಇಲ್ಲ ಹಿಂಗೆ ಹಿಂಗೆ ಹೋಗ್ಬೇಕಾ?
ಐತಿದು ಹೆಂಗೋ ಇದು ಕೂಡ ವಂಶವೃಕ್ಷ ಐತಲ್ಲ, ಇಂಥವನ್ನ ರೈಸ್ ಮಾಡ್ಬೋದಲ್ಲ, ಆರಾಮಾಗಿ ರೈಸ್ ಮಾಡಿ ಅಲ್ವಾ?
ಹಲೋ, ಮಾಡ್ತೀನಿ. ಹಾಂ
ಬರೀ 22 ಆಯ್ತಾ?
ಬೇರೆ ಪಕ್ಕದಲ್ಲಿ ತಗೊಳ್ಳಿ, ಒಂದೇ ಸರ್ಕಲ್ ತಗೊಳ್ಳಿ.
ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ ಇಲ್ಲಿ ಒಂದು OTP ಬರ್ತದೆ. OTP number ಹೇಳ್ಬೇಕು.
ಹೋಬ್ಳಿ ಹೋಬ್ಳಿ ಎಷ್ಟು ಅರ್ಜಿ ಬಂದ್ರು ತಗೊಳ್ಳಿ. ಪ್ರಾಬ್ಲಮ್ ಇದೆ ಅಂತೆ, ಹಂಗಾಗಿ ಇಟ್ಕೊಂಡಿದೀವಿ, ನೋಡೋಣ ಸೋಮವಾರ ಮತ್ತೆ.
ಅಲ್ಲ, ಈಗ ನನ್ಗೆ ನೀವು ಹೈಯೆಸ್ಟ್ ಹೇಳಿದ್ರಿ ಎಷ್ಟೊಂದು ಈಗ ಆಲ್ರೆಡಿ ಭೌತಿಕತೆ ಆಗೋಗಿದೆ, ಅದನ್ನ ಮೂವ್ ಮಾಡ್ತಾನೆ ಇಲ್ಲ,
ಅದು ಯಾರ ನಂಬರ್ ಕೊಡ್ತಾ ಗೊತ್ತಲ್ಲ. ಆಧಾರ್ ಕಾರ್ಡಲ್ಲಿ ಮೆನ್ಷನ್ ಆಗಿಲ್ಲ ಅದು.
ಮೇಡಮ್, ಅದು ಫೆಚ್ ಆಗ್ತಿಲ್ಲ ಮೇಡಮ್.
ಭೌತಿಕತೆ ಆಗೋಗಿದೆ ಅಂತ.
ಅಲ್ಲಿ ಆಪ್ಷನ್ ಇದೆ, ನಾವು ಒಟ್ಟಿಗೆ ಮೂವ್ ಮಾಡಕ್ ಹೋದ್ರೆ
ಹಾಂ, ಮೆನ್ಷನ್ ಮಾಡ್ರೆ ಇಲ್ಲಿ ಜೆರಾಕ್ಸರ್ ಬಂದಿಲ್ಲಪ್ಪ ಆಧಾರ್ ಕಾರ್ಡ್ ನಂಬರು.
ಹ್ಮ್
ಒಂದು ಆಪ್ಷನ್ ಇದೆ, ಭೌತಿಕತೆ ಆಗಿದೆ ಅಂತ ಹೇಳಿ.
ಹ್ಮ್
ಅದು ಭೂಮಿ ತಂತ್ರಾಂಶದಲ್ಲಿ ಭೌತಿಕತೆ ಆಗಿಲ್ಲ ಅಂತಾನೆ ಬರುತ್ತೆ.
ತೋರಿಸಿ ನೋಡೋಣ. ಯಾವ ನಂಬರ್ ಐತೆ ನೋಡೋಣ ಮೇಲೆ.
ಆಗಿದೆ ಆಕ್ಚುಲಿ ಅದು.
ನಾಳೆಗೆ ಇಂಟರ್ವ್ಯೂ ಇದೆ, ನಾಳೆಗೆ ಹೋಗ್ಬಿಟ್ಟು ಇದು ಮಾಡಿಸ್ತೀನಿ.
ಮತ್ತೆ ಅದೇ ಟೆಕ್ನಿಕಲ್ ಇಷ್ಟ ಕೇಸಸ್ಗೆ ನಮ್ಮಲ್ಲಿ ಆಲ್ರೆಡಿ ಭೌತಿಕತೆ ಆಗಿದೆ ಅಂತ ಇದಿದೆ, ಆದ್ರೆ ಇಲ್ಲಿ ಟಚ್ ಆಗ್ತಾ ಇಲ್ಲ.
ಇಲ್ಲ,
ಅಥವಾ ಏನಾದ್ರು ಒಂದು VS
ಹಾಂ,
ಅದು ಹೋಯ್ತಲ್ಲಿ ಗೊತ್ತು, ಅದು ಮಾಡ್ಸಿರೋದು ಗೊತ್ತವಲ್ಲ.
ತಗೊಂಡ್ಬಿಟ್ಟು ಕೊಡಿ. ನಮ್ ನಂಬರ್ಸ್ ಆಕ್ಚುಲಿ ನನ್ನ ಪ್ರಕಾರ 30,000 ಏನಲ್ಲ ಅನ್ಸುತ್ತೆ.
ಅವ್ನ ನಂಬರ್ ಹೇಳಿ ಹಂಗೆ.
ಒಂದು 3,000 ಕಮ್ಮಿ, 3,000 ಕಮ್ಮಿ ಆಗುತ್ತೆ ಅಷ್ಟೇ.
ಮೂರ್ನ ನನ್ಗನ್ಸೋ ಪ್ರಕಾರ ಆ ಥರ ಮಾಡಿದ್ರೆ ಒಂದ್ 23,000 22,000ಕ್ಕಾದ್ರು ಬರುತ್ತೆ ನಮ್ಮ ಇಡೀ ತಾಲೂಕು ಒಂದು ಅಂತ ನನ್ನ ಭಾವನೆ.
ಒಂದು 3,000 ಕಮ್ಮಿ ಆಗುತ್ತೆ.
ಆಗೋಗಿರೋದನ್ನಾದ್ರೂ ಮಾರ್ಕ್ ಮಾಡಿ ಪುಷ್ ಮಾಡಿ ಕಳ್ಸಿದ್ರೆ ಯೂಸ್ ಆಗುತ್ತೆ.
ಫಸ್ಟಿಗೆ ಮೇಡಮ್ ಏನು ಮಾಡಿದ್ರು ಅಂದರೆ, ಪ್ರಾಕ್ಟಿಕಲ್ ಆಗಿ ಹೊರಗಡೆ ಔಟ್ಸೈಡ್ ಇದೆಲ್ಲ ಇದಲ್ಲ, ಜನ ಎಷ್ಟೋ ಡೆತ್ ಅದು ಇದು ಅಂತ ಮಾಡಿದ್ರು. ಹಂಗಾಗಿ ಜನ ಜಾಸ್ತಿ ಇದೆ.
ಹೆಣ್ಮಕ್ಳಿಗೆ ನಮ್ಗೆ ಖಾತೆ ಮಾಡ್ಬಿಡಿ ಅಂತ ಹೇಳೋರು ಸುಮಾರು ಜನ ಇದ್ದಾರೆ.
ಆಯ್ತು, ಈಗ ಒಂದ್ ಕೆಲಸ ಮಾಡೋಣ ನಾವು. ಏನ್ ಗೊತ್ತಾ, ಒಂದಷ್ಟು ಲಿಸ್ಟ್ ನಿಮ್ಮ ಹತ್ರ ಇರೋ ಭೌತಿಕತೆಗೂ ಟೋಟಲ್ ಲಿಸ್ಟ್ ತಗೊಳ್ಳಿ, ಪಟ್ಟಿ ತಗೊಳ್ಳಿ.
ಪಟ್ಟಿ ಇದೆ, ಪಟ್ಟಿ ಇದೆ ಮೇಡಮ್, ಪಟ್ಟಿ ಇದೆ.
ಅದರಲ್ಲಿ ಮಾಡ್ಬೋದು ಈ ಪ್ರಕರಣಗಳು, ಅವನ್ನೊಂದು ಲಿಸ್ಟ್ ಮಾಡ್ಕೊಳ್ಳಿ, ಅವನ್ನೆಲ್ಲ ಮಾಡ್ಬಿಡ.
ಹಾಂ ಮೇಡಮ್, ಓಕೆ ಮೇಡಮ್, ಆಯ್ತು.
ನೀನು ಉಳ್ದವ್ ಮಾಡಕ್ಕಾಗಲ್ಲ ಅನ್ನೋದು ಹೆಣ್ಮಕ್ಳು ಒಪ್ಪಿಗೆ ಪತ್ರ ಕೊಟ್ಟಿಲ್ಲ, ಕೋರ್ಟಲ್ಲಿ ಇದೆ, ಅಥವಾ ಈಗ ಆಲ್ರೆಡಿ ಭೌತಿಕತೆ ಆಗೋಗಿರೋದನ್ನ ಮೂವ್ ಮಾಡಿ ಹೋಗ್ಲಿ ನಿಮ್ ಲಾಗಿನ್ ಅಂತ ಮೂವ್ ಮಾಡಿಲ್ವಾ?
ಹೌದು, ಮೂವ್ ಮಾಡಿದ್ದೀವಿ ಮೇಡಮ್.
ಮಾಡಾಗಿದೆ.
ಇನ್ ಯಾವ ಪೆಂಡಿಂಗ್ ಇಲ್ವಾ ಆಗೋಗಿರೋದು?
ಇಲ್ಲ.
ಮೇಡಮ್, ಆದರೂ ಕೆಲವು ಡೆತ್ ಆಗಿ ಪೌತಿ ಖಾತೆ ಆಗಿ ಮತ್ತು ಕ್ರಯ ಆಗಿ ಅಂಥವು ಸಹ ಲಾಗಿನ್ ಬಂದ್ಬಿಟ್ಟವೆ.
ಅವನ್ನ ಅದ್ರಲ್ಲಿ ಲಿಸ್ಟ್ ಔಟ್ ಮಾಡಿ. ಈಗ ಮಾಡಿ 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 ಅಂತ ಪ್ರೆಷರ್ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇವಾಗ ಇಲ್ಲಿಗೆ ಮುಗಿಯಲ್ಲ ಇದು. ನಾನು ಆ ಥರ ಹೇಳ್ತಾ ಕೆಟಗರೈಸ್ ಮಾಡ್ಕೊಳ್ಳಿ. ಆಗಂತವು ಒಂದ್ ಪಟ್ಟಿ, ಅದು ಜನಗಳು ಏನು ತಕರಾರಿರಲ್ಲ, ಮಾಡ್ಬಿಡೋಣ.
ಆ ಟೀ ತಗೊಂಡು. ಓಕೆ.
ಇನ್ನು ಉಳ್ದಿರೋ ಆಗದೆ ಇರೋಂಥ ಹೆಣ್ಮಕ್ಳು ಒಪ್ಪಿಗೆ ಪತ್ರ ಕೊಡ್ತಾ ಇಲ್ಲ, ಹೆಣ್ಮಕ್ಳಿಗೂ ಜಂಟಿಯಾಗಿ ಮಾಡಿ ಅಂತ ಹೇಳ್ತಿದ್ದಾರೆ.
ಹ್ಞೂ. ಹೌದು.
ಬಟ್ ಗಂಡ್ಮಕ್ಳು ಕೋರ್ಟ್ಗೆ ಹೋಗ್ತೀವಿ ಅಂತಿದ್ದಾರೆ. ಅದೇನು ಅವ್ರವ್ರದ್ದು ಮನೆಯಲ್ಲಿ ಇತ್ಯರ್ಥ ಪಡಿಸ್ಕೊಳಕ್ ಕೆಲವು ಕಾಲಾವಕಾಶ ಕೇಳಿ ಅದೊಂದು ಪಟ್ಟಿ. ಇನ್ನ ಕೋರ್ಟಲ್ಲಿ ಇದೆ ಆಲ್ರೆಡಿ ಆ ಥರ.
ಹ್ಞೂ.
ಈಗ ಆಲ್ರೆಡಿ ಇದ್ರಲ್ಲೇನೋ ಹಳೆ ಕ್ರಯಪತ್ರ ಮಾಡ್ಕೊಟ್ಬಿಟ್ಟಿದ್ದಾರೆ. ಬಟ್ ಈಗ ಇವ್ರು ಭೌತಿಕತೆ ಕೇಳ್ತಿದ್ದಾರೆ, ಹಂಗಾಗಿ ಇವು ಮಾಡೋಕ್ಕಾಗಲ್ಲ.
ಓಕೆ.
ಇವು ಆಲ್ರೆಡಿ ಭೌತಿಕತೆ ಆಗೋಗಿರೋ ಇಷ್ಟೇ ಕೆಟಗರಿ ಅನ್ಸುತ್ತೆ ನನ್ನ ಪ್ರಕಾರ ಬರೋದು. ಇದ್ರ ಮೇಲೆ ಏನಾದ್ರು ಬರುತ್ತಾ?
ಅಷ್ಟೇ ಅಷ್ಟೇ.
ಅದಕ್ಕೆ
ಇಲ್ಲ ಅಂದ್ರೆ ಹೇಳಿ ನನಗೆ, ಇದ್ರ ಮೇಲೆ ಏನಾದ್ರು ಬರುತ್ತಾ ಅಂತ.
ಮಾಡಿ ಮೇಡಮ್, ನೋಟಿಸ್ ಮಾಡಿ ಮಾಡಿ ಅದೆಲ್ಲ ಮಾಡಿಸಿದೀವಿ.
ಇನ್ನೊಂದು ಮೇಡಮ್, ಈಗ ಇನ್ನೊಂದು ಏನು ಅಂದರೆ, ಈಗ
ಅದಕ್ಕೆ ಈಗ
ಏಯ್
ಪಾಣಿ ಆಲ್ರೆಡಿ ಪೌತಿದಾರರು ಇರ್ತಾರೆ, ಈಗ ಅನುಭವ ಬೇರೆ ಇರ್ತಾರೆ ಮೇಡಮ್, ಅಲ್ಲಿ ಅವರು ಊರಲ್ಲಿ ಇರಲ್ಲ ಅವರು.
ಅದು ಅನುಭವ ಅದಕ್ಕೆ ಸಂಬಂಧ?
ಈಗ ಅಂಥವ್ರು
ಓನರ್ ಇದ್ರೆ ಮಾಡ್ಬೋದಲ್ಲ ಮೇಡಮ್?
ಅವ್ರು ಜಗಳ ಆಡ್ತಾರೆ, ಡಿಸ್ಪ್ಯೂಟ್ ಆಗುತ್ತೆ ಗಲಾಟೆ ಆಗುತ್ತೆ ಊರಲ್ಲಿ.
ಅಟ್ಲೀಸ್ಟ್ ಅನುಭವ ಯಾರಾದ್ರೂ ಇರಲಿ, ಈಗ RTC.
ಸುಮ್ನೆ ಅನುಭವ ಯಾಕೆ ಬರ್ತಾನೆ? ಈಗ ನಾನ್ ಕೇಳ್ತಾ ಇರೋದು, ಈಗ ನಾನ್ ಕೇಳ್ತಾ ಇರೋದು, ಈಗ ನನ್ ಒಂದ್ ಸ್ವಲ್ಪ ಒಂದ್ ಕೆಲಸ ಮಾಡೋಣ, ಎಷ್ಟಿದೆ ನಮ್ಮ ಇಡೀ ಹೋಬ್ಳಿಗೆ
ಅಲ್ಲ, ಅದಕ್ಕೆ ಅವ್ರನ್ನ ಕೇಳ್ಬೇಕು ಅದನ್ನ.
ಅದು ಹೇಳ್ದೆ ಹೋಗಿದ್ರೆ ಸರಿಯಾಗೋದು ಇರೋದು ಅಂತವ.
ಇದನ್ನ ತಗೊಳಕ್ಕಾಗಲ್ಲ, ಎಲ್ಲಾದ್ರೂ ಸೇರಿಸಿ ಬನ್ನಿ ಒಂದ್ ರೌಂಡ್.
3 ಗುಂಟೆ ಇದೆ ಚಿಕ್ಕ ಚಿಕ್ಕ ಅಂತ. ಇವ್ರ ತಾತನ ತಾತ
ಇದೆ.
ಹ್ಮ್.
ಅವ್ರದೆಲ್ಲ ಡೆಸ್ಟಿಮೇಟ್
ಅದು ಆಗುತ್ತೆ.
ಬೇಕು ಬೇಕು, ಕೊಡಿ ಕೊಡಿ, ಅವನ್ನೆಲ್ಲ ಇದ್ರೆ ಕೊಡಿ.
ಐತೆ. ತಾತನ ತಾತಂದು ಎಲ್ಲರದು.
ಇದ್ರಲ್ಲಿ ಯಾವ್ದಾರು ಆಗುತ್ತೆ.
ಜಂಟಿ ಬೇಕಿಲ್ಲ,
ಆಮೇಲೆ ಎಷ್ಟೊಂದ್ ಜನಕ್ಕೆ ಹೆಣ್ಮಕ್ಳು ಕೊಡಕ್ ಇಷ್ಟ.
ಜಂಟಿ ಬೇಕಿಲ್ಲ.